ನಮಸ್ಕಾರ ಗೆಳೆಯರೇ, ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇನ್ನು ಯಾರೂ ಚಾನಲ್ ಸಬ್ಸ್ಕ್ರೈಬರ್ಸ್ ಮಾಡಿಕೊಂಡಿಲ್ಲ, ಮಾಡಿಕೊಳ್ಳಿ. ನಿಮಗೆ ಮೇಡಮ್ ಜೊತೆ ರಿಲೇಶನ್ಶಿಪ್ ನಾವು ಮಾಡಿಕೊಡುತ್ತೇವೆ. ಇವರ ಜೊತೆ ನಿಮಗೆ ಸೆಟಪ್ ಮಾಡಿಕೊಡುತ್ತೇವೆ. ಮೇಡಮ್ ಅವರ ಫೋನ್ ನಂಬರ್ ಬೇಕಾದರೆ ವಿಡಿಯೋದಲ್ಲಿ ಕೊನೆಯದಾಗಿ ಹೇಳುತ್ತೇವೆ. ಬನ್ನಿ ಹಾಗಾದರೆ ಇವರ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನನ್ನ ಜೊತೆ ಮಲಗಿ ಚೆನ್ನಾಗಿ ಸುಖ ಕೊಡುವ ಒಳ್ಳೆಯ ಮಿಂಡ ಹುಡುಕುತ್ತಿದ್ದಾರೆ ಗೆಳೆಯರೇ. ಹೆಸರು ಶ್ರಾವಣಿ. ಶ್ರಾವಣಿ, ಜಾತಿ ಕುರುಬರು. ವಯಸ್ಸು 34 ದಾಟಿದೆ ಅಷ್ಟೇ. ಊರು ಬೆಂಗಳೂರು, ಹೆಬ್ಬಾಳ ಎಂದು ಹೇಳಿಕೊಂಡಿದ್ದಾರೆ ಗೆಳೆಯರೇ. ತೆವಲು ಹೆಚ್ಚಾದಾಗ ಮಾಡಿಸಿಕೊಳ್ಳುವ ಆಸೆ ಹೆಚ್ಚಾಗುತ್ತದೆ ಯಾರು ಎಂದು ಹೇಳಿದರೆ ಗೆಳೆಯರು, ಗಂಡ ಇಲ್ಲದ ಕಾರಣ ಒಬ್ಬಳೇ ಮಲಗುತ್ತೇನೆ. ತೂತಿನಲ್ಲಿ ಗೂಟ ಇಟ್ಟು ಮಲಗು ಆಸೆ ಇದ್ದರೆ ಬೇಗ ಹೇಳಿ. ನಿಮಗೆ ನಂಬಿಕೆ ಇದ್ದರೆ ಬನ್ನಿ. 1, ನನಗೆ ಗಂಡ ಇಲ್ಲ, ತೂತು ಅಗಲಿಸಿ ಮಾಡಿದವರಿಗೆ ದುಡ್ಡು ಕೊಡುತ್ತೇನೆ ಎಂದು ಹೇಳಿಕೊಂಡಿದ್ದಾರೆ ಗೆಳೆಯರೇ. 2, ನಾನು ಹೇಳಿದಾಗ ಮಾತ್ರ ಮನೆಗೆ ಬಂದು ಸುಖ ಕೊಡಬೇಕು. 3, ನನ್ನ ಮನೆಗೆ ಬರಬೇಕಾದರೆ ಮಲ್ಲಿಗೆ ಹೂ ತರಬೇಕು ಎಂದು ಹೇಳಿಕೊಂಡಿದ್ದಾರೆ ಗೆಳೆಯರೇ. 4, ನಿಮಗೆ ಎಷ್ಟೇ ವಯಸ್ಸಾಗಿದ್ದರೂ ಸುಖ ಕೊಡುವ ಸಾಮರ್ಥ್ಯ ಇರಬೇಕು. 5, ಯಾವುದೇ ಕಾರಣಕ್ಕೂ ಮೋಸವಂಚನೆ ಮಾಡಬಾರದು. 6, ನನಗೆ ಗಂಡಿನ ಸುಖ ಬೇಕಾಗಿದೆ, ದಯವಿಟ್ಟು ಯಾರಾದರೂ ಇದ್ದರೆ ಬೇಗ ಬನ್ನಿ. 7, ಯಾರು ಬೇಕಾದರೂ ನನ್ನ ಜೊತೆ ಬರಬಹುದು. 8, ಮದುವೆ ಬೇಡ, ಸುಖ ಕೊಡಲು ಮಾತ್ರ ಗಂಡ ಬೇಕು. ಮೇಡಮ್ ಅವರಿಗೆ ಫೋನ್ ಮಾಡಿ. ಗೆಳೆಯರೇ, ಮೇಡಮ್ ಅವರ ಫೋನ್ ನಂಬರ್ ಬೇಕಾದರೆ ನಾವು ಬ್ರೋಕರ್ ನಂಬರ್ ಕೊಟ್ಟಿದ್ದೇವೆ. ಬ್ರೋಕರ್ ನಂಬರ್ಗೆ ಫೋನ್ ಮಾಡಿದರೆ ಮೇಡಮ್ ನಂಬರ್ ಕೊಡುತ್ತಾರೆ. ನೀವು ಮೇಡಮ್ ಜೊತೆ ಕಾಂಟ್ಯಾಕ್ಟ್ ಮಾಡಿಕೊಳ್ಳಬಹುದು. ದಯವಿಟ್ಟು ಬ್ರೋಕರ್ ನಂಬರ್ಗೆ ಫೋನ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ಭೇಟಿಯಾಗೋಣ.